ಪಾಂಡವಿಗಳು ಗಂಟು ಬಿಟ್ಟಾರು, ಈ ಚೋದಿ ಮಕ್ಕಳು ಚೊಳದಾಗ ಚೋಳ ಬಿಟ್ಟಾರು. ಪಾಂಡವಿಗಳು ಗಂಟು ಬಿಟ್ಟಾರು, ಈ ಚೋದಿ ಮಕ್ಕಳು ಚೊಳದಾಗ.
ಲೇ
ಮಾಮ ಬಂದ್ರಿ ಮಾಮ.
ಲೇ ಅನುಕೂಲ ಬೇಗ ಬಂದ್ರೆ ಲೇ.
ಬೀಗರು ಬಂದಿದ್ದು ಆತು, ಅವ್ರು ಸಾಮಾನು ಹೊತ್ಕೊಂಡ್ ಬಂದಿದ್ದು ಆತು. ಆದ್ರೆ ನಿಮ್ಗೊಂದು ಕಷ್ಟದ ಸುದ್ದಿ ಐತಿ, ಅದನ್ನ ಹೆಂಗ ಹೇಳಿ ಸಾವುಕಾರ?
ನನಗ ಕಷ್ಟ ಸುದ್ದ ಏನ್ ಅಂತದ?
ದೇವ್ರು ನಿಮ್ಗ ಇಂಥ ಹೊತ್ತು ತರಬಾರ್ದಿತ್ರಿ. ಆದ್ರೆ ಹೆಂಗ ತಿಳಿಸ್ಲಿ ಅನ್ನೋಂಗಾಗೈತಿ.
ಇಲ್ಲ ಮಗನ, ನೀನೇನ ಅಂತಲ್ಲ ಪ್ರವಾಹ ಬಂದು ಇಡೀ ಊರ ಕೊಚ್ಕೊಂಡು ಹೋಗೋ ಫೀಲ್ ಮಾಡ್ಕೊಂಡು ಹೇಳಕತ್ತಿಯಲ್ಲ, ಆಗಿದ್ದಾರ ಏನು ಮಗನ ಬಿಡಿಸಿ ಹೇಳ.
ಮುಂದಿನ ವಿಷಯ ಹೇಳಿದ ಇನ್ನೊಂದು ಅರ್ಥ ತಾಸು ಏನ್ ಮಾಡಿ ಪ್ರಭಾವ ಬಂದು ಹೊಕ್ಕೈತಿ. ಅವು ಆದ್ರ ಈ ವಿಷಯ ನಿಮ್ಗೆ ಹೆಂಗ್ ಹೇಳಿ ಹೇಳ್ತೀನಿ, ನನ್ಗ ತಡ್ಕೊಳ್ಳೋದಾಗಿಲ್ಲ. ಅವ್ವಾರ ಬಂದಿಲ್ರಿ.
ಅವ್ವ ಬಂದಿಲ್ಲ, ಮತ್ತೆ ಯಾರು ಬಂದಾರ?
ಮಾಮ ಒಂದೈತಿ, ಹಿಂದ ಹಿಂದ ನಿಂತೈತಿ.
ಅವನ್ ಯಾಕೆ ಸಹಾಯ ಕರ್ಕೊಂಡು ಬಂದಿದೆ? ಅವನ್ ತಗೊಂಡು ನಾ ಏನ್ ಮಾಡ್ಲಿ?
ಇವತ್ತ ದಿವ್ಸ ಚಲೋ ಐತಿ ಅಂತೇಳಿ ಹೇಳಿ ಕೇಳಿ ಚಿಕ್ಕೋಡ್ ಚನ್ನಬಸವ ಪಂಚಾಯತ್ ಕೇಳ್ಯಾರ. ಮೊದಲ ಎಡವಟ್ಟು ಮನುಷ್ಯ ತಮ್ಮ ಇವತ್ ನಿಮ್ ಉಡಿಯಕ್ಕೆ ಅವ್ರ ಮನೆಗೆ ಹೋಗ್ಬೇಕಂತ ಹೇಳ್ಯಾರಂತ. ಅದಕ್ಕ ಮಗಳ ಕರಿಯಾಕ ಹೋಗೋಣ, ಮಗಳ ಮೇಕಪ್ ಇಲ್ಲ ಟಾಯ್ಲೆಟ್ಗೆ ಹೋಗೋಣ, ಇಲ್ಲ ಊರಿಗೆ ಹೋಗ್ಲಿ ಅಂತ ಅನ್ನಂತ್ಲೆ ಆದಾಗ ನಾನು ಬರ್ತೀನಿ ನಡಿಯಪ್ಪ ಅಂತೇಳಿ ಬಂದಾರಿ ಮಾಮ.
ಲೇ, ಅವನ್ ತಗೊಂಡು ಏನ್ ಮಾಡ್ಲಿ? ಮೊದಲು ಹೋಗು, ಮೊದಲು ಹೋಗಿ ಅವನು ಬಸ್ ಹತ್ತಿಸ್ ಬಾ, ಹೋಗ್ ಮೊದ್ಲ.
ಇದೊಳ್ಳೆ ಬೇಜಾರಾತಲ್ರಿ. ಅಲ್ಲಿ ಮಾವ ಮಗಳ ಬಿಟ್ಟು ಮಾತು ನಾ ಏನಾರ ಫೋನ್ ಹಚ್ಚಿ ಹೇಳಿಲ್ಲ, ನೀವು ನಮ್ಮ ಮ್ಯಾಗ ಯಾಕೆ ಸಿಟ್ಟಿ ಬರ್ತಾರಂತೀರಿ?
ಹೋಗ್ಲಿ ಸುಮ್ಮನೆ, ಯಾಕ ತಲೆ ತಿಂದಿ? ಮೊದಲು ಹೋಗಿ ಅವ್ನ ಮಾವನ್ ಬಸ್ ಹತ್ತಿಸ್ ಬಾ.
ಏನ್ರಿ ಸಾವುಕಾರ, ಅವ್ವಾರ ಬಂದ್ರಾರಿ ನಾ ಹಂಗ ಸುಮ್ಮ ಆಶಾರ್ಯ. ಅವ್ವಾರ ಬಂದಿಲ್ಲ ಅಂದ್ರ ನಿಮ್ಮ ಮಗ ಯಾಕೆ ಹಿಂಗಾತ್ರಿ? ಅದು ಹೋಗ್ಬೇಡಿ. ಅದ್ ಇದು ಅವ್ವಾರ ಬಂದ್ರಿ ಪೆಟ್ಟಿಗೆ.
ಲೇ, ಅದು ಪೆಟ್ಟಿಗೆ ಅಲ್ಲಲ್ಲಿ, ಸುಟ್ಕೇಸ್ ಅದ, ಸುಟ್ಕೇಸ.
ಏ ಇದಕ್ಕ ಕಿಲಿ ಯಾರು ಬೇಕಲ್ಲ, ಎರಡು ಹಾಕಬೇಕನ್ರಿ?
ಹಾಕಿದ್ರು ಬರ್ತಾ, ಹಾಕಲಾದ್ರು ಬರ್ತಾ.
ಏ ಹಂಗೆ ಬರ್ತ್ರಿ? ಹೇಳಿ ಕೇಳಿದ್ರಾಗ ಅವ್ವಾರ ಕಿಮ್ಮತ್ತಿನ ಸಾಮಾನು ಅದಾವ. ನೀವಿಲ್ಲ ಟೈಮ್ದಾಗ ಗೊಟ್ಟೆ ನಂತರ ಕಂಬಾರ ಮಲ್ಲಪ್ಪ ನಂತರ ಕೈ ಹಾಕ್ತಿರಿ ಹೆಂಗತಿ? ನೀವು ಒಂದ್ ಕೆಲಸ ಮಾಡಿ, ಮ್ಯಾಗಿನ್ ಬೇಕಾ ನೀವು ಇಟ್ಕೋರಿ, ತಾಗಿನ್ ನನ್ನ ಕಡೆ ಕೊಡ್ರಿ. ಕಿಲಿ ಜರ್ತಾ ಜರ್ದ ಬಂದೋಬಸ್ತ್ ಆಗಿ ಇಟ್ಕೋತೀನಿ.
ಲೇ ಹೋಗ ಮಗನೇ, ಸುಟ್ಕೇಸ್ ಒಳಗಿಟ್ಟಿವ.
ಈಗ ಹೇಳಿಲ್ರಿ ಮತ್ತ ಯಾರ ಸಾಮಾನು ಕೈ ಆಡಿಸಿದ್ರ ನಾ ಜವಾಬ್ದಾರಿ ಅಲ್ಲ.
ಹೋಗ್ಲಿ ತಲೆ ಹರಟೆ, ಹೋಗೋ ಒಳಗಡೆ ಇಟ್ವಾ.
ಅಪ್ಪರ, ನನಗಿನ್ನೂ ಒಂದ್ ಡೌಟ್ ಐತಿ.
ಏನಪ್ಪ ಅಂತ ಡೌಟ್?
ಈ ಪೆಟ್ಟಿಗೆ ನಿಮ್ ಬೆಡ್ರೂಮ್ ಇಟ್ಕೊಡು, ನನ್ನ ಬೆಡ್ರೂಮ್ ಇಟ್ಕೊಡು.
ಇಲ್ಲ, ನನ್ನ ಹಾಸಿಗೆನೂ ತಗೊಂಡ್ಬಾಯಿ ನಿನ್ ಬೆಡ್ರೂಮ್ ಇಟ್ಕೊಂಡ್ಬಿಡು.
ಓ ಲಡ್ಡು ಬಲ್ಲು ಬಾಯಿ ಮುತ್ತ ಅದು ಇರ್ಲಿ ಇದು ಇರ್ಲಿ. ಏ ಓ ನೋವು ಅವ್ರು ನಿಮ್ಮವರಲ್ಲರಿ.
ಹಾ, ಯಾಕೆ ಹೋಗೋಣ?
ಏ ಅಲ್ಲಲ್ಲ, ನಮ್ಮವರ್ 1500 ಕೊಟ್ಟ ಕೇಳ್ಯಾರ.
ಓ ನಮಸ್ಕಾರ.
ನಮಸ್ಕಾರ ಮಾವನವರಿಗೆ. ಅದ್ಗೆ ಅದ್ಗೆ ನಿಮ್ಮ ಚಿಕ್ಕಪ್ಪ ಬಂದಿದ್ದಾನೆ, ಬಾರಮ್ಮ.
ಏನ್ ಚಿಕ್ಕಪ್ಪ, ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆಯಾ?
ನಾನ್ ಚೆನ್ನಾಗಿದ್ದೀನಿ.
ಚೆನ್ನಾಗಿದೆಯಾ? ಸುಖವಾಗಿದೆಯಾ?
ನೀವೆಲ್ಲದಕ್ಕೂ ಅರ್ಥ ಒಂದೇ.
ಹಾ, ನಾವು ಚೆನ್ನಾಗಿದ್ದೀವಿ.
ಹೌದು, ನಮಸ್ಕಾರ. ಹೌದು, ನಿಮ್ ಮಗಳಲ್ಲಿ ಕಾಣ್ತಾ ಇಲ್ವಲ್ಲ?
ನಿಮ್ಮ ಅಣ್ಣನವರು ಊರಲ್ಲಿಲ್ಲವೇ? ಇಲ್ಲ ಅಂತ ಸುದ್ದಿ ಕೇಳಿದ್ದೆ. ಈಗಲಾದರೂ ಬಂದಿದ್ದಾರೋ ಅಥವಾ ಇಲ್ಲವೋ?
ಇಲ್ಲ ಬೀಗ್ರೆ, ಈಗ ತಾನೇ ಸ್ವಲ್ಪ ಹೊತ್ತಾಯ್ತು ಬಂದು, ಒಳಗಡೆ ಇರೋರು.
ಓ ನಮಸ್ಕಾರ ಕವಿಗಳೇ.
ಹಾ ಹಾ ಹಾ, ನಮಸ್ಕಾರ ನಮಸ್ಕಾರ.
ರೀ ಬೀಗ್ರೆ, ನೀವ ನಮ್ಮ ಅಣ್ಣ ಅಲ್ರಿ, ನಮ್ಮ ಮನಿ ಆಳ.
ಮತ್ತೇನ್ರಿ ಬೀಗ್ರೆ, ತಡಿ ಬಸವರಾಜ ಹೋಗಿ ಕೂಡ್ರು. ಅಲ್ಲಿಂದಾಗಿ ಚೇರ್ ಹಾಕಿದ್ದಾರೆ. ಅಡ್ಡಾಡಿ ನಾಯಿ ಉಸಿರು ಕೂತ್ರು. ಮತ್ತೇನ್ರಿ ಬೀಗ್ರೆ, ಟೀ ಕಂದ್ರೆ ಪಾಯಂದ್ರೆ ಆರಾಮಂದ್ರೆ ಮತ್ ಸಮಾಚಾರ?
ನಾವು ಆರಾಮದೀವಿ.
ಏ ನೋಡಿದ್ರೆ ಗೊತ್ತಾಗೈತ್ರಿ, ಊಟಕ್ಕೆ ಕಲ್ಲ ಬಜ್ಜಿನ ಅದಾವ. ಎಲ್ಲ ಆರಾಮೈತಲ್ರಿ?
ನಾವು ಮಂಗಳವಾರ ಆಡಿಂಜರ್ ಹೋಗುದ್ರನ್ನಿ.
ಮಾವನವ್ರೆ, ಅವರು ನಮ್ಮ ಅಣ್ಣಾರಲ್ರಿ, ನಮ್ಮ ಮನಿ ಆಳ ಅನುಕೂಲವ.
ನಿಮ್ಮ ಮನೆ ಯಾರ
ಹೌದ್ರಿ, ನಮ್ಮ ಮನಿ ಆಳ ಅನುಕೂಲವ.
ಅದಕ್ಕೆ ಬಸ್ ಸ್ಟ್ಯಾಂಡ್ ಬಂದು ಪುಣ್ಯಾತ್ಮ ನಮ್ಮ ಸಾಮಾನು ಹೊತ್ಕೊಂಡ್ ಬರಾಕ ನಮ್ಮ ಕಡೆ 50 ರೂಪಾಯಿ ವಸೂಲಿ ಮಾಡ್ತಾವ.
ಅವ ಈ ಊರಾಗ ಅಂತ ದೀಡ್ ಪಂಡಿತದಾನ್ರಿ ಮೊದ್ಲ. ಅದ ನಿಮ್ ಪುಣ್ಯ, ಇನ್ನ 50 ರೂಪಾಯಿ ವಸೂಲಿ ಮಾಡೋಣ. ಇಲ್ಲ ಅಂದ್ರ ಯಾರ ಮಳ ಬಡ ಸಿಕ್ಕರೆ 500 ವಸೂಲಿ ಮಾಡ್ತಾವ.
ಮನಿ ಯಾರು ಅಂತೀರಿ? ಮತ್ತು ಸಗಣಿ ಬರಬಾರ್ದ್ರಿ, ಇದು ತಪ್ಪ ಕತೆ.
ಇಲ್ಲ ಬೀಗ್ರೆ, ಅವನು ನಮ್ಮ ಮನಿ ಆಳಾದ್ರು ನಮ್ಮ ಮನಿ ಮಗ ಇದ್ದಂಗ. ಯಾಕಪ್ಪ ಅಂದ್ರ ಇದ ಮನಿಯೊಳಗ ಹುಟ್ಟಿ ಬೆಳೆದ ದೊಡ್ಡವನಾಗ್ಯಾನ. ಅವನು ಏನೇ ತಲೆ ಹರಟಿ ಮಾಡಿದ್ರು ಕೂಡ ನಮ್ಗೊಂದ್ ಚೂರು ಕೋಪ ಬರೋದಿಲ್ಲ.
ನಮಸ್ಕಾರ ಬೀಗರಿಗೆ.
ಹಾ, ನಮಸ್ಕಾರ ಕವಿಗಳಿಗೆ. ಮಾತಾಡ್ಕೊಂಡು ಮಾರ ಸುಮ್ಮನೆ ಹೋಗತ್ತಾಗ.
ರೀ ಬೀಗ್ರೆ, ಇವರೇ ನಮ್ಮಣ್ಣ ಬಸವ ಮಹಾದೇವ ಕವಿಗಳು.
ನಮಸ್ಕಾರ ಕವಿಗಳಿಗೆ.
ನಮಸ್ಕಾರ ಬೀಗರಿಗೆ.
ಕವಿಗಳೇ, ನಿಮ್ಮ ವಸ್ತು ನಿಮ್ಮ ಮನೆ ಮುಟ್ಟಿತು, ನಮ್ಮ ಕರ್ತವ್ಯ ಮುಗಿಯಿತು. ನಾನಿನ್ನು ಬರುತ್ತೇನೆ.
ಇಷ್ಟೇಕೆ ಅವಸರ ಮಾಡಿದ್ರಿ ಬೀಗ್ರೆ, ಬರ್ರಿ. ಈ ದಿನ ಇದ್ದು ಬೆಳಗಿನ ಬಸ್ಸಿಗೆ ಹೋಗೋರಂತೆ.
ನಮಗ ಅರ್ಜೆಂಟ್ ಕೆಲಸ ಐತಿ. ಇವತ್ತು ಈ ರಾತ್ರಿ ಬಸ್ ಹಿಡಿದು ಬೆಂಗಳೂರಿಗೆ ಹೋಗಿ ವಕೀಲ ಜೊತೆ ಮಾತಾಡೋ ಕೆಲಸ ಐತಿ. ಯಾಕಂದ್ರ ನಮ್ಮ ಹೊಲದ ಮುದ್ದೈತೈತಿ. ಯಾಕಂದ್ರ ನಮ್ಮ ತಲೆಯಾಗ 12 ವಿಚಾರ.
ಅಲ್ಲ ಬೀಗ್ರೆ, ಸ್ವಲ್ಪ ಕುರ್ಚಿ ಮೇಲೆ ಕೂತ್ಕೊಂಡಾದ್ರೂ ಮಾತಾಡಿ ಸ್ವಲ್ಪ.
ಹಿಂಗಂತೀನ? ನಾ ಕುರ್ಚಿ ಮ್ಯಾಗ ಕುತ್ಕೊಂಡ ನಿಮ್ ಜೊತೆ ಮಾತಾಡಕತ್ತೀನಂತ ನಾ ತಿಳ್ಕೊಂಡ. ಯಾಕಂದ್ರ ನಮ್ಮ ತಲೆಯಾಗ 12 ವಿಚಾರ.
ಬೀಗ್ರೆ, ಏನೇ ಇರ್ಲಿ ಸ್ವಲ್ಪ ಚಾ ಕುಡಿದು ಹೋಗ್ರಿ.
ಏನ್ ಮಾಡ್ತೀರಿ? ಕುರ್ಚಿ ಮ್ಯಾಗ ಕುತ್ಕೊಂಡ್ ನಿಮ್ ಕುರ್ಚಿ ಕುಡ್ದ ಮಾತಾಡಕತ್ತೀನಂತ ನಾ ತಿಳ್ಕೊಂಡ. ಯಾಕಂದ್ರ ನಮ್ಮ ತಲೆಯಾಗ 12 ವಿಚಾರ. ಕವಿಗಳೇ, ನನ್ನ ಇನ್ನೊಂದು ವಿಚಾರ. ನನಗೆ ಒಬ್ಬಳೇ ಮಗಳು, ಅವನ ಬಳ್ಳಿಯಂಗ ಬೆಳೆಸಿ ಹೂವಿನಂಗ ಜೋಪಾನ ಮಾಡೀನಿ. ಆ ಹೂ ಮಾಡ್ದಂಗ ನೀವು ಜೋಪಾನ ಮಾಡೋದು ನಿಮ್ಮ ಕರ್ತವ್ಯ. ನಾನಿನ್ನು ಬರುತ್ತೇನೆ.
ಅನುಕೂಲ ಲೇ, ಅನುಕೂಲ, ಚಾ ತಗೊಂಡು ಬಾ ಲೇ.
ಚಾ ಚಾ ಹಚ್ಚ ಹಚ್ಚ ಚಾ.
ಚಾ ಅಂತಾನೋ, ಹಚ ಹಚ ಅಂತಾನೋ.
ನೀವು ಬಾಳ್ ಮಂದಿ ಎಲ್ಲ ಇಲ್ಲ ಚಾ ಅಲ್ಲ, ಚಾ ಅಚ್ಚ ಅಂತ ಹೇಳಿದ್ಯಾ.
ನಾ ಇನ್ನು ಬರ್ತೀನಿ.
ಚಾ ಕುಡಿಬಾರಿ.
ಚಾಯಪ್ಪ, ನೀನೇ ಕುಡಿಯಪ್ಪ, ಅಲ್ಲೇ.
ಅಲ್ಲಲೇ ಅನುಕೂಲ, ಅವ್ರಿಗೆ ತಂದು ಚಾ ನೀನ ಕುಡ್ದಲ್ಲ, ಮತ್ತ ಅವ್ರು ವಾಪಸ್ ಬಂದ್ರ?
ಅವ್ರು ಬುಡ್ಬುಡ್ ಬಿಡ್ರಿ.
ಅದಂಗ ಹೇಳ್ತಿಲ್ಲ ನೀನು ಜ್ಯೋತಿಷ ಏನ್ರ ಕಲಿಯಕ್ ಹೋಗಿ ಏನ?
ಅವ್ರ ತಲೆಯಾಗ 12 ವಿಚಾರ, ಬಾಟಿಗೆ ಊಟ ಜಡದಾರ ಅಂದಂಗ ಈ ಚಾ ಅವರು ಕುಡಿದಿಲ್ಲ, ಮತ್ತ ನೀವಂತೂ ಮೊದಲ ಕುಡಿದಿಲ್ಲ, ಬೆಲ್ಲದ ಚಾ ಮಂದಿ ನೀವು. ಮತ್ತ ಅಂದಾಗ ಈ ಚಾ ಪರದೇಶಿ ಆಕತಿ. ಪರದೇಶಿ ಚಾ ಒಪ್ಕೊಳ್ಳೋ ಏಕೈಕ ವ್ಯಕ್ತಿ ಕರ್ನಾಟಕದಾಗ ಅಂದ್ರ ಅದು
ಯಾರಪ್ಪ ಆ ಭೂಪ?
ನಾನೇ, ವೀರ ಕನ್ನಡಿಗ.
ಭಲೆ ಮಗನ.
ತಮ್ಮ ಆರಾಮಿದ್ದೇನಪ್ಪ? ಚಾ ಅದು ಕುಡ್ದೆಯಾ?
ಆಯ್ತಣ್ಣ, ಚಾ ಆಯ್ತು.
ಹೇಗೆ ನಡೀತಿದೆ ಎಲ್ಲ ಕೆಲಸ?
ಎಲ್ಲ ಚೆನ್ನಾಗಿ ನಡೀತಾ ಇದೆ ಅಣ್ಣ.
ನಿನ್ನ ಗಂಡನಿಗೂ ನಿನ್ನ ಭಾವನೆಗೂ ನಮಸ್ಕಾರ ಮಾಡು.
ಏನು, ಇವಳು ಈ ಮನೆಗೆ ಸೊಸೆಯೇ? ಮದುವೆ ಆಗುವ ಮುನ್ನ ಪರಪುರುಷರೊಡನೆ ಚಕ್ಕಂದ ಆಡಿ ಮೊದಲ ಗಿತ್ತಿಯಾಗಿ ಈ ಮನೆಗೆ ನಡೆದು ಬಂದ ಈ ಹೆಣ್ಣಿಗೆ ಇಂದಿನ ರಾತ್ರಿ ಪ್ರಥಮ ರಾತ್ರಿಯೇ? ಕನಸಿನಲ್ಲಿ ತನ್ನ ಮುಂಬಾಳಿನ ಚಿತ್ರವನ್ನೇ ಕೆತ್ತುತ್ತಿರುವ ನನ್ನ ತಮ್ಮನಿಗೆ ಇಂದಿನ ರಾತ್ರಿ ದಿವ್ಯ ರಾತ್ರಿ. ಹಿನ್ನೆಲೆಯಲ್ಲಿ ಇವಳ ದುರ್ನಡತೆಯನ್ನು ಕಂಡ ನನಗೆ ಇಂದಿನ ರಾತ್ರಿ ಕರಾಳ ರಾತ್ರಿ, ಕರಾಳ ರಾತ್ರಿ. ದೇವ, ದಿನನಿತ್ಯ ಇಂಥ ವಿಷ ಸರ್ಪಣಿಯ ದರ್ಶನ ಪಡೆಯುವುದಕ್ಕಿಂತ ನನಗೆ ಸಾವನ್ನಾದರೂ ನೀಡಬಾರದೆ? ತಮ್ಮ ಬಸವರಾಜ, ನೀನು ನಿರ್ಭಾಗ್ಯನೋ ನಿರ್ಭಾಗ್ಯ.